ಲಜ್ಜೆಗಿಡಾದ ದ್ರೌಪದಿ ಕಾಯ್ದ ಕೋಳನ್ನಾಡೈ.
ತಪ್ಪು ಸಾವಿರ ದೈವ ಕಾಯುದು ಒಪ್ಪಿ ಬಾಳಿರಣ್ಣ. ತಪ್ಪು ಸಾವಿರ ದೈವ ಕಾಯುದು, ತಪ್ಪು ಸಾವಿರ, ತಪ್ಪು ಸಾವಿರ ದೈವ ಕಾಯುದು ಒಪ್ಪಿ ಬಾಳಿರಣ್ಣ. ತಪ್ಪು ಅಗ ತಪ್ಪು ಸಾವಿರ ದೈವ ಕಾಯುದು ಒಪ್ಪಿ ಬಾಳಿರಣ್ಣ. ಒಬ್ಬರಿಗೆ ಋಣ ಕಳೆಯುತ್ತ ಕೈಯಲ್ಲಿ ಚಿಪ್ಪು ಕೊಡುವನಣ್ಣ. ಒಬ್ಬರಿಗೆ ಋಣ ಕಳೆಯುತ್ತ ಕೈಯಲ್ಲಿ ಚಿಪ್ಪು ಕೊಡುವನಣ್ಣ. ಕೈಯಲ್ಲಿ ಚಿಪ್ಪು ಕೊಡುವನಣ್ಣ, ಕೈಯಲ್ಲಿ ಚಿಪ್ಪು ಕೊಡುವನಣ್ಣ. ಅರಿಮರುಳಂತಾದ ತಿಮ್ಮಣ್ಣ, ಅರಿಮರುಳಂತಾದ, ಅರಿಮರುಳಂತಾದ ತಿಮ್ಮಣ್ಣ, ಅರಿಮರುಳಂತಾದ ತಿಮ್ಮಣ್ಣ, ಅರಿಮರುಳಂತಾದ. ಬೀದಿಯ ಅಲೆಸದೆ ಬಿಡನಣ್ಣ, ಬೀದಿ ಬೀದಿಯಲೆಸದೆ ಬಿಡನಣ್ಣ, ಬೀದಿಯ ಅಲೆಸದೆ ಬಿಡನಣ್ಣ. ಉಪ್ಪು ತಿಂದ ಮೇಲೆ ನೀರ ಕುಡಿಯಲೇಬೇಕಣ್ಣ. ಉಪ್ಪು ತಿಂದ ಮೇಲೆ ನೀರ ಕುಡಿಯಲೇಬೇಕಣ್ಣ. ತಪ್ಪು ತಿಳಿದ ಮೇಲೆ ಸತ್ಯ ಒಪ್ಪಿ ಬಾಳಿರಣ್ಣ. ತಪ್ಪು ತಿಳಿದ ಮೇಲೆ ಸತ್ಯ ಒಪ್ಪಿ ಬಾಳಿರಣ್ಣ, ಸತ್ಯ ಒಪ್ಪಿ ಬಾಳಿರಣ್ಣ. ಅರಿಮರುಳಂತಾದ, ಅರಿಮರುಳಂತಾದ, ಅರಿಮರುಳಂತಾದ ತಿಮ್ಮಣ್ಣ, ಅರಿಮರುಳಂತಾದ. ಮಾಡಿದ ಪಾಪದ ಕರ್ಮದ ಫಲವನ್ನು ಉಂಡು ಪಟವು ನೋಡ. ಮಾಡಿದ ಪಾಪದ ಕರ್ಮದ ಫಲವನ್ನು ಉಂಡು ಪಟವನಾದ. ರೂಢಿಯ ಜನಮನ ನೊಂದ ಶಾಪಗಳು ಮುಂದೆ ಹುಚ್ಚನಾದ. ರೂಢಿಯ ಜನಮನ ನೊಂದ ಶಾಪಗಳು ನಿಂದು ಹುಚ್ಚನಾದ. ಬೇಡುವ ತಿರುಕನಾಗಿ ಹೋದ, ಬೇಡುವ ತಿರುಕನಾಗಿ ಹೋದ, ಬೇಡುವ ತಿರುಕನಾಗಿ ಹೋದ. ಅರಿಮರುಳಂತಾದ ತಿಮ್ಮಣ್ಣ, ಅರಿಮರುಳಂತಾದ, ಅರಿಮರುಳಂತಾದ ತಿಮ್ಮಣ್ಣ, ಅರಿಮರುಳಂತಾದ ತಿಮ್ಮಣ್ಣ, ಅರಿಮರುಳಂತಾದ, ಅರೆಮರುಳು.
ಮರುಳ ರುಳ ರುಳ
ಯಾಕೀಗೆ ಯಾಕೀಗೆ ಅಯ್ಯಯ್ಯೋ, ಯಾರೇ ನನ್ನ ಕಂಡ್ರು ಹುಚ್ಚ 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 ಅನ್ನೋದು.
ಹ್ಮ್ ಓ ಹಾ ಹ್ಮ್
ನಾ ಹುಚ್ಚಿನ?
ಅಲ್ವಾ ಅಲ್ವಾ
ನಾ ನಿಮ್ಮ ಹತ್ರ ಕೇಳ್ತೆ, ನಾ ನನ್ನಷ್ಟಕ್ಕೆ ಕುಣಿದ್ರೆ ಹುಚ್ಚ ಕುಣಿತ ಕುಣಿತ ಅಂತಾರೆ.
ಹೇಳಿ. ಹಾ ಹೌದು ಹೌದು.
ನಾ ಹುಚ್ಚು ಕುಣಿದ್ನ?
ಕುಣಿತ ಇದ್ರಲ್ಲ,
ನಾ ಕುಣಿಬೇಕಿದ್ರೆ ಪಾಪ ಪದ್ಯ ಹೇಳಿದವ್ರಿಲ್ವಾ, ಬಾರಿಸಿದವ್ರಿಲ್ವಾ?
ಇದ್ರ ಹಾ
ಅವರೆಲ್ಲ ಹುಚ್ಚರಯ್ಯ.
ಛ ಛ ಛ ಊರಲ್ಲ
ಅದು ನಂಗೆ ಗೊತ್ತಿಲ್ಲಪ್ಪ, ನಾನು ಕೇಳುದು ಈಗ.
ಹೇಳಪ್ಪ ಅಲ್ಲ.
ಹಾಂ, ಅವರು ಸರಿ ಇದ್ರು, ನಾ ಹುಚ್ಚಿನ?
ಹ್ಮ್
ಎಂತ ಮಾಡ್ಲಿಕ್ಕೂ ಬರುವುದಿಲ್ಲ.
ಹ್ಮ್
ಅಯ್ಯೋ, ಮಲ್ಕೊಳ್ಳುವ ಅಂತ ನೋಡಿದ್ರೆ ನಿದ್ದೆ ಬರುವುದಿಲ್ಲ.
ಹಾ
ಮಲ್ಕೊಂಡ್ರೆ ವಿಕಾರ ರೂಪ, ಆ ಇಂತಿಂತ ಕೆಂಪು ಕಣ್ಣು, ಕೋಡು, ಬಿಳಿ ಮುಖ, ಅಯ್ಯೋ ಕಣ್ಣಂದ್ರೆ ರಕ್ತದ ಉಂಡೆ, ಅದು ಗೂಳಿ ಗೂಳಿ, ಹಾ ನನ್ನ ಒರೆಸ್ಕೊಂಡೇ ಬರುದು.
ಹ್ಮ್ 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 ಗೂಳಿ ಗೂಳಿ. ಹ್ಮ್
ಆ ವಿಕಾರ ರೂಪ ಹೇಳದ್ನಲ್ಲ, ಅದು ಅದು ಬರುದು.
ಹ್ಮ್
ನಾವು ಓಡುದು, ಸಿಕ್ಕಿ ಸಿಕ್ಕದಲ್ಲೆಲ್ಲ ಓಡುದು, ಎಲ್ಲಾದ್ರೂ ಬಿಡುವುದಿಲ್ಲ.
ಹಾ
ಹಸಿವೆಯಿಂದ ನಾನೇನಾದ್ರೂ ಕೇಳಲಿಕ್ಕೆ ಹೋದ್ರೆ ಜನ ಹೇಳುದು ಬೇರೆ, ಏ ಅವನ್ ಸರಿ ಆಯ್ತಾ, ಅವಂಗ ಹಾಗೆ ಆಗ್ಬೇಕು, ಅವ ಅಂತವ ಇಂಥವ ಅಂತ ಬೈತು ಕಲ್ಲಲ್ಲೆಲ್ಲ ಹೊಡೀತಾರೆ ನಂಗೆ.
ಹ್ಮ್ ಹ್ಮ್ ಓ ಹ್ಮ್ ಹ್ಮ್ ಓ
ಬೇಕಾ? ಹಾಯ್, ಒಂದು ಒಂದು ಚಂದಮ್ ಶಕ್ತಿ ಕಲಿಸ್ಬಿಟ್ಟೆ,
ಹಾ ಕಲ್ಸ್ರಿ.
ಚಂದಮ್ ಶಕ್ತಿ ಕಲಿಸ್ದೆ, ಆ ಭಟ್ರ ಕಲಿಸ್ದೆ, ಭಟ್ರಿಗೂ ಕಲಿಸ್ದೆ, ಆ ಮಹಾರಾಜ ಮಹಾರಾಜಗೂ ಕಲಿಸ್ದೆ, ನಾನು ಕಲ್ತೆ.
ಹ್ಮ್ ಕಲ್ಸ್ರಿ. ಹ್ಮ್ ಹಾ ಹಾ ಛೇ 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 ಛೇ.
ಎಂತ ಮಾಡುದಂತ ಗೊತ್ತಿಲ್ಲ. ಹೀಗೆ ಹೋತೆ ಸಂತ ವ್ಯವಸ್ಥೆಯಲ್ಲಿ ನಮ್ಮ ಸರ್ವನಾಶ ಭಾಗವತ ಹೋಗಿ ನಾನು ಯಾರ ಆ ಇದ ಅವನ್ ಭಯಂಕರ ಗಂಡ ಮಾತಾಡುತ್ತಲ್ಲ, ಏನು
ಎಂತ ನೀವು ತಿಮ್ಮಣ್ಣ ಹುಚ್ಚ?
ಕಲಿ ಹಿಡಿದವ್ ನೀ ಬಂದಿಯಲ್ಲ ಈ ವರ್ಷ. ಹಾಗಾಗಿ ಎಲ್ಲ ಹುಚ್ಚಿ, ಎಲ್ಲ ಹುಚ್ಚರೆ, ಯಾರು ಸರಿ ಇದ್ರು? ಹಾ ಹಾ ಅದಕ್ಕೆ ನಿಂತ ಬಂದೆ ಬಿಟ್ಟ. ಏ ಕೋಲ್ ಹಿಡ್ಕೊಂಡು ಕೂಡಲೇ ಸಂಗತಿ ಅಲ್ಲ, ನನಗೂ ಕೋಲ್ ಹಿಡ್ಕೊಂಡ್ರೆ ಬಾರ್ಸ್ಲಿಕ್ಕೆ ಬರ್ತದೆ, ನೋಡೇ ಬಿಡುವ. ಹಾ ನಾನು ಇದಂತೆ ಇದು ನಂಗ, ಇದು ಸಣ್ಣದೆ ಅಲ್ಲಲ್ಲ, ಅದು ಎತ್ತದ ಕಷ್ಟ ಅಲ್ಲಲ್ಲ ಮಾರ್ರೆ. ಕೋಲ್ ಒಂದು ಒಳ್ಳೆ ಕೋಲ್ ಕೊಡೋದು ಬಿಟ್ಟು ಎಂತ ಕೋಲ್ ಕೊಟ್ಯಾ? ಅವ ಅವನ ಹೊಗೆ ಎಂತ ಹಾರ್ತೀಗ, ಅವ ಒಂದು ಸಾಯುವುದಿಲ್ಲ ಮಾರ್ರೆ. ನಾನು ಒಳ್ಳೆಯ ಒಂದು ಉತ್ಸಾಹದಲ್ಲಿ ಬಂದಿದ್ದೆ, ದೊಡ್ಡ ದೊಡ್ಡ ಬೆಳಕೆಲ್ಲ ಕಣ್ಣು ಬಿಟ್ಟು ನನ್ನ ಸರ್ವನಾಶ ಮಾಡ್ದ ಅವ. ಎಲ್ಲಿ ಏನು ಹಾಕಬೇಕು ಒಂದು ಮಾಡೋದಿಲ್ಲ. ಈಗ ಪುಸ್ತಕ ಅನಿಸ್ತ ಇಲ್ಲಿ ಯಾರು ಹುಟ್ಟಿದ್ರೆ ಯಾರು ಇವತ್ತು? ಅಲ್ಲ ಎಲ್ಲ ಹುಟ್ಟರೆ ಸರಿ ಇದ್ದ ಇಲ್ಲಿ ಬಂದು ಹಾಕ್ನ. ಹಾ ನೋಡುವ. ಹಾ ಹಾ, ಸ್ವಲ್ಪ ಕಷ್ಟಪ್ಪ ಇದು. ಹಾ, ನೋಡುವ, ನಂಗೆ ಹೆದರಿಕೆ ಇದು ಎಲ್ಲಿ ಬೀಳ್ತದೆ ಅಂತ. ಇಟ್ಕೊಳ್ಳೋದಾಗೆ ನಿಲ್ಸ್ಕೊಳ್ಳೋದಾಗೆ ಅಂತಲೇ ಸಮಸ್ಯೆ. ಬಾರಿಸೋದು ಕತೆ ಅಲ್ಲ, ನಿಲ್ಸ್ಕೊಳ್ಳೋದು. ಹಾ ಹಾ ನೋಡುವ ಮುಂದೆ. ಏನಪ್ಪ ಬಸವಣ್ಣ, ನಿಮ್ಮ ಅಪ್ಪ ಹಿಂದೆ ನೋಡಿದೆ ನಾನು ದೇವರಂತ ಬಸವ ಬಸವಣ್ಣ, ನೀನು ತೆಗ್ದಾಗ್ತವ ನಂಗೆ ಉಪದ್ರ ಆಗುತ್ತೆ. ಹಾ ತಗ ತಗ, ಇದೇ ಇಟ್ಕೊ, ನಂಗೆ ಬೇಡ, ನೀ ಇಟ್ಕೋ. ಕೊನೆ ಪದ್ಯ ಹೇಳುದು ನಂಗೆ ಇದ ಈ ಸುದ್ದಿಗ ನಂದು ಪದ್ಯ ಎಲ್ಲ ಎಂಥದ್ದು ಇಲ್ಲ, ಸುಮ್ಮನೆ ಹೋಗ್ತಿರ್ತೇವೆ ಇವತ್ತು. ಈ ಕಲಿಯುಗ ಬಾವುಟ ತೆಗೆದು ನಂಗೆ ಗೊತ್ತಿತ್ತು, ನಾ ಹೆಡ್ಡಲ್ಲ. ಬೇಡ, ಮತ್ ನಾಳೆ ದೊಡ್ಡ ಅದೇ ರಗಳೆ ಬೇಡ, ಕೊಡು ನೋಡುವ. ಹ್ಮ್ ಎಲ್ಲೋದು ಕೊನೆ ಮೇಲೆ ಹೋಗ್ಬೇಕಲ್ಲ. ಪ್ರಜ್ವಲ ನೀನು ಪ್ರಜ್ವಲ ಎಂಬ ಮುಂಡಾಡಿಯಿಂದ ಮುಂಡಾಯಿಸಿ. ನಾನು ನಿಮ್ ಕಣ್ಣಿಗೆ ಭಾಗವತ್ರೆ ಬಿಗು ಕಳ್ಳ ಕೋಳಿ ನಾನು. ಮುಂಡಾಡಿಯಿಂದ ಮುಂಡಾಯಿಸಿ ಬಂದವನೋ, ಮನೆಯಲ್ಲಿ ಮನೆ ಕೊಂಡು ಬಾಸುತ ಚಂಡೆ ಕಲ್ತು, ಮನೆಯಲ್ಲಿ ಮನೆ ಕೊಂಡು ಬಾಸುತ ಚಂಡೆ ಕಲ್ತು ಚಂಡೆಗಾರ ಆದೆಯೇನೋ. ಮನೆಯಲ್ಲಿ ಮನೆ ಕೊಂಡು ಬಾಸುತ ಚಂಡೆ ಕಲ್ತು, ಮನೆಯಲ್ಲಿ ಮನೆ ಕೊಂಡು ಬಾಸುತ ಚಂಡೆ ಕಲ್ತು, ಮನೆಯಲ್ಲಿ ಮನೆ ಕೊಂಡು ಬಾಸುತ ಚಂಡೆಗಾರ ಆದೆಯೇನೋ.
ಅರೆ ಮರುಳಂತಾದ ಕರೆ ಮರುಳಂತಾದ.
ಏ ಹುಚ್ಚ ಹುಚ್ಚ.
ಹಾ? ನನ್ನ ಅಣ್ಣ ಅಣ್ಣ ಅಲ್ಲಿ ಬಂದ ಅಣ್ಣ ಅಣ್ಣ.
ಏ ಅಣ್ಣಲ್ಲ, ಇದು ಸ್ತ್ರೀಲಿಂಗ.
ಹಾ, ಯಾವ ಲಿಂಗ?
ಸ್ತ್ರೀಲಿಂಗ.
ನಂಗೆ ನಂಬಿಗಿಲ್ಲ, ತೋರ್ಸು ನೋಡ್ತಿ, ತೋರ್ಸು.
ಏನ್ ನೋಡ್ತೀನಿ ನೀನು?
ಅದೇ ನೀ ಹೇಳಿಲ್ಲ ಅಂತ ಲಿಂಗ,
ನೋಡ,
ಇದೆಲ್ಲ ಲಿಂಗವೇ?
ಇದೇ ಲಿಂಗ,
ಹಾ, ಯಾವ ಲಿಂಗ?
ಇದೇ ಲಿಂಗ, ಅರ್ಥ ಸ್ತ್ರೀಲಿಂಗ.
ಅಣ್ಣ ದೊಡ್ಡ ಹುಚ್ಚಿ ಬಂತ ನಂಗೆ ಹುಚ್ಚ ಅಂದ, ನೀ ಮತ್ತೆ ದೊಡ್ಡ ಹುಚ್ಚ.
ಏ ಏ ಹುಚ್ಚ, ಏ ಹುಚ್ಚ, ಇಷ್ಟು ಹುಚ್ಚಿ ಇಟ್ಕೊಂಡು ಊರ ಮೇಲೆ ತಿರುಗಾಟ ಮಾಡ್ತಾ ಇದ್ದಿ.
ಹೋಗ್ಲಿ ಬಿಡ, ನೀ ಯಾರು, ಎಂತ ಬಂದೆ ಇಲ್ಲಿ? ಹಾ ಹಾ,
ನಿನ್ನನ್ನು ಹೀಗೆ ಬಿಟ್ಟದ್ದೇ ಹೌದು ಅಂತಾದ್ರೆ ಇವರಿಗೆಲ್ಲ ನೀನು ಹುಚ್ಚಿಸ್ತಿ.
ಇಲ್ಲಿ ಬಾ, ಮುಂದೆ ಬಾ. ಆ, ಗಟ್ಟಿ ಮಾತಾಡು, ಗಟ್ಟಿ ಮಾತಾಡು.
ದಾರಿ ದಾರಿಗಡ್ಡ ಬಂದ ನಿನ್ನ ಕಾಲನ್ನ ಹಿಡಿದು ನೆಲಕ್ಕೆ ಅಪ್ಪಳಿಸಿ ಬಿಡ್ತೇನೆ.
ಹಾ ಹಾ, ಯಾರು ನೀನ?
ಆ.
ನಿನ್ನ ಕೋಲ್ಕಟ್ಟಿ ಸರಿದಾಗ ನೀನು.